ಕ್ರಮ ಸಂಖ್ಯೆ ಬಂದು 20. ಇದು ಪಾಪ ಹಿಂದ್ಗಡೆ ಕೇಳಿಸಲ್ಲ ಅಣ್ಣ. ಓಕೆ, ನನ್ನ ಡೈರೆಕ್ಷನ್ ಮಾಡ್ಕೊಳ್ಳೋ ಮುಂದಕ್ಕೆ ನಡ್ರಿ. ನಾನು ಹೇಳ್ತಾಣ ಹೋಗೋಣ. 18ನೇ ತಾರೀಕು ಬರ್ತಿರೋ ಲೋಕಸಭಾ ಚುನಾವಣೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಮ್ಮ ನಿಂತಿದ್ದಾರೆ. ಏನೋ ನಾನು ಭಾಷಣ ಮಾಡ್ಬಿಡ್ತೀನಿ, ಆಮೇಲೆ ಕಿರ್ಚ್ಕೊಳತ್ತಂದೆ. 18ನೇ ತಾರೀಕು ಬರ್ತಿರೋ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸುಮಮ್ಮ ನಿಂತಿದ್ದಾರೆ. ಅವರ ಕ್ರಮ ಸಂಖ್ಯೆ ಬಂದು 20, Sumalatha Ambareesh, ಕಳೆ ಉತ್ತಿರೋ ಚಿಹ್ನೆ. ನಾನು ಇನ್ನೊಂದ್ಸಲ ಹೇಳ್ತೀನಿ, ಕ್ರಮ ಸಂಖ್ಯೆ 20, ಸುಮಲತಾ ಅಂಬರೀಶ್, ಕಳೆ ಉತ್ತಿರೋ ಚಿಹ್ನೆ. ಈ ಸಲ 2 ಬ್ಯಾಲೆಟ್ ಬಾಕ್ಸ್ ಬರುತ್ತೆ, 1ರಿಂದ 16ವರೆಗೂ, 17ರಿಂದ 22. ಅದರಲ್ಲಿ ದಯವಿಟ್ಟು ಕ್ರಮ ಸಂಖ್ಯೆ 20ಕ್ಕೆ ತಮ್ಮ ಅಮೂಲ್ಯವಾದ ಮತನ ಹಾಕಿ. ಈ ಸಲ ಆಕ್ಚುಲಿ ಎಲ್ಲದಕ್ಕೂ ತುಂಬಾ ದೊಡ್ಡ ಮುಖ್ಯವಾದ ಅಂತಂದ್ರೆ ಅಭಿಮಾನ, ಅದಕ್ಕಿಂತ ದೊಡ್ಡದು ಅಂತಂದ್ರೆ ಸ್ವಾಭಿಮಾನ. ಈ ಸಲ ಏನೋ ನಮ್ಮಪ್ಪ ನೀನು ಕೇಳ್ಕೊಂಡ್ಬಿಡ್ತಿದೆ. ಆದ್ರಿಂದ ದಯವಿಟ್ಟು ತಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಹಾಕಿ ನಿಮ್ಗೆ ಸೇವೆ ಮಾಡೋ ಒಂದು ಅವಕಾಶ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗಿ ಬೇಡ್ಕೊಳ್ತೀನಿ. ಏನವ ಇಲ್ಲವ? ಈಗ ನೋಡ್ರಿ, ಎಲ್ಲರೂ ಹೇಳ್ತಾರೆ ಸುಮ್ನೆ ದರ್ಶನ ನೋಡಕ್ ಬರ್ತಾರ, ಖಂಡಿತ ಮತ ಹಾಕ್ತಿರವ? ಯಾರು ಹಾಕ್ತಿರವ? ಕ್ರಮ ಸಂಖ್ಯೆ ಎಷ್ಟವ? 20. ದಯವಿಟ್ಟು ಇದೇ 18ನೇ ತಾರೀಕು ಚುನಾವಣೆ ಇದೆ. ಕ್ರಮ ಸಂಖ್ಯೆ 20, ಸುಮಲತಾ ಅಂಬರೀಶ್. ಏನಕ್ಕೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಕ್ರಮ ಸಂಖ್ಯೆ 20 ಅದೊಂದು ಮಾತ್ರ ದಯವಿಟ್ಟು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ನಿಮ್ಮ ಅಮೂಲ್ಯವಾದ ಮತನ ಅವ್ರಿಗೆ ಕೊಟ್ಟು ನಿಮ್ ಸೇವೆ ಮಾಡೋ ಅವಕಾಶ ಅವ್ರು ಮಾಡ್ಕೊಡಿ ಅಂತ ಎಲ್ಲರ ಹತ್ರ ತಲೆಬಾಗಿ ಬೇಡ್ಕೊಳ್ತೀನವ. Thank you, thank you.
Sumalatha ಮೇಡಮ್ಗೆ, D ಬಾಸ್ಗೆ, ದರ್ಶನ್ ಸರ್ಗೆ, ಅಂಬರೀಷ್ ಅಣ್ಣಂಗೆ, ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣಂಗೆ.